ಇರ್ತಕ್ಕಂಥ ಶಿರಾ ತಾಲೂಕಿನ ಜೆಡಿಎಸ್ನ ಮುಖಂಡರಾಗಿರ್ತಕ್ಕಂಥ ಉಗ್ರೇಶಣ್ಣವರ ಜನ್ಮದಿನದ ಸಲುವಾಗಿ ಇವತ್ತು ನಾವು ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಅದರಲ್ಲಿ ಶ್ರೀದೇವಿ ಮೆಡಿಕಲ್ ಕಾಲೇಜ್ ತುಮಕೂರು ಇವರು ಸಹಿತ ಬಂದಿದ್ರು. ಹಾಗೆ ನಮಗೆ ಶಂಕರ್ ಆಸ್ಪತ್ರೆ ಬೆಂಗಳೂರು ಇವರು ಸಹಿತ ಬಂದು, ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರು ಬಂದಿದ್ರು. ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಮಾಡಿ ಅವರು ಕನಿಷ್ಠ 500 ಜನಕ್ಕೆ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮಾಡಿ, ಅದರಲ್ಲಿ 60 ಜನಕ್ಕೆ ಕಣ್ಣಿನ ಪೊರೆ ರೋಗಿಗಳನ್ನು ಗುರುತಿಸಿ ಅವ್ರಿಗೆ ಉಚಿತವಾಗಿ ಕಣ್ಣಿನ IOL, intraocular lens ಅಳವಡಿಸುವ ಒಂದು ಶಸ್ತ್ರಚಿಕಿತ್ಸೆಗೆ 60 ಜನವನ್ನ ಇವತ್ತು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. 60 ಜನಕ್ಕೂ ಸಹಿತ ಇವತ್ತು ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಔಷಧಿ, ಉಪಚಾರ, ಊಟ ಎಲ್ಲವನ್ನು ಸಹಿತ ಇವತ್ತು ಉಗ್ರೇಶಣ್ಣನವರ ಜನ್ಮದಿನ ಸಲುವಾಗಿ ಉಚಿತವಾಗಿ ಮಾಡಿ, ಅವ್ರಿಗೆ ಒಂದು ತಿಂಗಳ ನಂತರ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಉಚಿತವಾಗಿ ಕನ್ನಡಕ ಕೊಡೋದ್ರ ಮೂಲಕ ಅವ್ರಿಗೆ ಮತ್ತೊಮ್ಮೆ ತಮ್ಮ ಜೀವನವನ್ನ ರೂಪಿಸಿಕೊಂಡು ಆ ಒಂದು ದೇಶಕ್ಕೆ ಹೊರೆಯಾಗಲಾರದೆ, ಮಕ್ಕಳಿಗೆ ಹೊರೆಯಾಗಲಾರದೆ ತಮ್ಮ ಜೀವನವನ್ನ ನಡೆಸಲಿಕ್ಕೆ ಅವರು ಸಶಕ್ತರಾಗುವಂತ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಇದೇ ಒಂದು ಕೆಲಸವನ್ನು ನಾವು ಪ್ರೈವೇಟ್ನಲ್ಲಿ ಮಾಡ್ಬೇಕಂದ್ರೆ ಕನಿಷ್ಠ ಒಬ್ಬ ವ್ಯಕ್ತಿಗೆ 15ರಿಂದ 20 ಸಾವಿರ ರೂಪಾಯಿ ಖರ್ಚು ಬರ್ತಿತ್ತು. ಅಂತ ಒಂದು ಪುಣ್ಯ ಕಾರ್ಯವನ್ನು ಇವತ್ತು ನಾವು ಲಯನ್ಸ್ ಕ್ಲಬ್ ಆಸರೆ ಬೆಂಗಳೂರು ಇವತ್ತು ಅವರು ಮತ್ತು ಶ್ರೀದೇವಿ ಮೆಡಿಕಲ್ ಕಾಲೇಜ್ ಮತ್ತು ಶಂಕರ್ ಆಸ್ಪತ್ರೆ ಹಾಗೂ ಮತ್ತೆ ನಮ್ಮ ಉಗ್ರೇಶಣ್ಣ ಅವರ ಒಂದು ಗೆಳೆಯರ ಬಳಗ, ಸ್ನೇಹ ಬಳಗ ಅಥವಾ ಅಭಿಮಾನಿಗಳ ಬಳಗ, ಇವರೆಲ್ಲ ಸಹಯೋಗದಲ್ಲಿ ಇವತ್ತು ಮಾಡಿದ್ದೇವೆ. ಅದು ಬಹಳ ಹೆಮ್ಮೆ ಅನ್ಸುತ್ತೆ. ಹಾಗೆ ಇವತ್ತು ನಾವು ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಕನಿಷ್ಠ 23 ಜನಕ್ಕೆ ಇವತ್ತು ನಾವು ರಕ್ತವನ್ನ ಕಲೆಕ್ಟ್ ಮಾಡಿದ್ದೇವೆ. ಅವರೆಲ್ಲರೂ ಸಹಿತ ಉಗ್ರೇಶಣ್ಣವರ ಅಭಿಮಾನಿಗಳಾಗಿದ್ದು ಅವರು ತಮ್ಮ ರಕ್ತವನ್ನು ದಾನ ಮಾಡಿದ್ದಾರೆ. ಅದು ಕನಿಷ್ಠ ಒಬ್ಬ ರಕ್ತದಾನ ಮಾಡಿದ್ರೆ ಮೂರು ಜನಕ್ಕೆ ಅದು ಜೀವ ಉಳಿಸುವಂತ ಕೆಲಸವನ್ನು ಮಾಡ್ತದೆ. ಅದು ಸಹಿತ ಇವತ್ತು ನಾವು ಹೆಮ್ಮೆ ಪಡುವಂತ ವಿಷಯ. ಹಾಗೆ ಅನೇಕ ಜನಗಳಿಗೆ ಆರ್ಥರೈಟಿಸ್ ತೊಂದರೆ ಇದ್ದು ಕನಿಷ್ಠ 10 ಜನಕ್ಕೆ ನಾವು ಆ ಮೊಣಕಾಲು ಚಿಪ್ಪು ಅಂತ ಏನ್ ಹೇಳ್ತೀವಲ್ಲ, ನೀ ಜಾಯಿಂಟ್ ರೀಪ್ಲೇಸ್ಮೆಂಟ್, ಅದನ್ನು ಸಹಿತ ಶ್ರೀದೇವಿ ಆಸ್ಪತ್ರೆ ಸಹಯೋಗದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಅದಕ್ಕೂ ಸಹಿತ ಅರ್ಹ ರೋಗಿಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ. ಜೊತೆಗೆ 300ರಿಂದ 350 ಜನಕ್ಕೆ ಇವತ್ತು ನಾವು ಹೆಲ್ತ್ ಕಾರ್ಡ್ ಅನ್ನು ಕೊಟ್ಟಿದ್ದೀವಿ. ಶ್ರೀದೇವಿ ಹಾಸ್ಪಿಟಲ್ ಅಲ್ಲಿ ಅವರು ಯಾವುದೇ ದಿನದಲ್ಲಿ ಹೋಗಿ ತಮ್ಮ ಹೆಲ್ತ್ ಕಾರ್ಡ್ ಅನ್ನು ತೋರಿಸಿ ಚಿಕಿತ್ಸೆ ಪಡಿಬೋದು. ಇಂಥ ಒಂದು ಅದ್ಭುತ ಕಾರ್ಯವನ್ನು ಇವತ್ತು ನಾವು ಉಗ್ರೇಶಣ್ಣನವರ ಅಭಿಮಾನಿಗಳ ಬಳಗ ಹಾಗೂ ಲಯನ್ಸ್ ಕ್ಲಬ್ ಆಸರೆ ಬೆಂಗಳೂರು ಹಾಗೂ ಮತ್ತೆ ಶಂಕರ್ ಜನ್ಮದಿನದ ಸಲುವಾಗಿ ಶಂಕರ್ ಆಸ್ಪತ್ರೆ ಬೆಂಗಳೂರು ಇವರು ಇವತ್ತೆಲ್ಲ ಮಾಡಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಶಿರಾ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ಬಂದಿರತಕ್ಕಂತ ಉಗ್ರೇಶಣ್ಣನವರ ಅಭಿಮಾನಿಗಳ ಬಳಗ ಏನಿದೆ, ತುಂಬಾ ಹೃದಯದಿಂದ ಇವತ್ತೆಲ್ಲ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ನಾನು ಮಂಜುನಾಥ ಗೌಡ, ನಾನು ನೇತ್ರಾಧಿಕಾರಿ ರಿಟೈರ್ಡ್, ಇವತ್ತು ಈ ಒಂದು ಆರೋಗ್ಯ ಶಿಬಿರದ ಮೇಲ್ವಿಚಾರಣೆ ಮಾಡಿರ್ತಕ್ಕಂಥ ನಾನು ಇವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಉಗ್ರೇಶಣ್ಣವರಿಗೆ ತಮ್ಮ ಜನ್ಮದಿನದ ಸಲುವಾಗಿ ಜನಗಳಿಗೆ ಒಂದು ಆರೋಗ್ಯ ಒಂದು ಭಾಗ್ಯವನ್ನು ಕೊಡುವಂತ ಕಾರ್ಯವನ್ನ ಅವರು ಹಮ್ಮಿಕೊಂಡು ಜನಗಳಿಗೆ ಒಂದು ಒಳ್ಳೆ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹಿತ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ಏ ಅಲ್ಲ, ಮಾತಾಡಿ ಸಾಕ್ಬಿಡು.